Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳೆಲ್ಲ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಏಯ್ಟೀನ್ ಇಂದಿನ ಸಂಚಿಕೆಯಲ್ಲಿ ಆದ್ಯ ಆದಿ ಬಗ್ಗೆ ತಿಳಿಯಲು ಅವಳ ಅಸಿಸ್ಟೆಂಟ್ ಹತ್ರ ಹೇಳಿ ಡೀಟೇಲ್ಸ್ ಕೇಳಿದ್ಲು. ರೂಪಾ ಅವರ ಪರ್ಸ್ನಲ್ ಅಷ್ಟು ಸಿಗೋದು ಡೌಟ್ ಅನಿಸುತ್ತೆ ಎಂದಳು. ಮುಂದೆ ರೂಪಾ ಹೇಳಿದ್ದು ಕೇಳಿದ ನಕ್ಷತ್ರ, ನೋಡೋಕ್ಕೂ ಮುಂಚೆ ಮಾತಾಡ್ತಿದ್ಯಾ, ಫಸ್ಟು ನಾನು ಹೇಳಿದ್ದು ನೋಡು ಎಂದು ಕಾಲ್ ಕಟ್ ಮಾಡಿ ಕೂತಾಳೆ. ಅತ್ತ ಆದಿ ಆಫೀಸ್ನಲ್ಲಿ ಕೂತು ಇನ್ನೆರಡು ದಿನಕ್ಕೆ ಬರಲಿರುವ ದೊಡ್ಡ ಪ್ರಾಜೆಕ್ಟ್ ಒಂದಕ್ಕೆ ಅಯ್ಯರ್ ಕಂಪನಿ ಜೊತೆ ಕಾಂಪಿಟೇಟ್ ಆಗಿ ನಿಂತಿದ್ದು ಬಿರ್ಲಾ ಕಂಪನಿ.
ಅದನ್ನು ನೆನೆದ ಆದಿಗೆ ತುಂಬ ಕೋಪ ಬಂತು. ಮೊದಲೇ ಬಿರ್ಲಾ ಫ್ಯಾಮಿಲಿ ಅಂದರೆ ಕೋಪದಲ್ಲಿ ಬುಸುಗುಡುವ ಆದಿ ಈಗ ವೈಭವ್ ಬಿರ್ಲಾ ಅದನ್ನು ಹ್ಯಾಂಡಲ್ ಮಾಡ್ತಿರೋದು ಎಂದು ತಿಳಿದು ಯೋಚಿಸ್ದ. ವೈಭವ್ಗೆ ಸರಿಯಾದ ಪಾಠ ಕಲಿಸೋಕೆ ಒಳ್ಳೆ ಸಮಯ ಇದು ಎಂದು ಆದಿ ತುಂಬ ಮುತುವರ್ಜಿಯಿಂದ ಆ ಪ್ರಾಜೆಕ್ಟ್ನ ತಮ್ಮದಾಗಿಸ್ಕೊಳ್ಳೋಕ್ಕೆ ಎಲ್ಲ ಪ್ಲ್ಯಾನ್ನ ರೆಡಿ ಮಾಡಿಟ್ಟಿದ್ದ. ಇತ್ತ ವೈಭವ್ ಕೂಡ ತನ್ನ ತಂದೆ ಹೇಳದೆ ಮೊದಲ ಸಲ ಇಷ್ಟು ದೊಡ್ಡ ಪ್ರಾಜೆಕ್ಟ್ಗೆ ತಲೆ ಹಾಕ್ತಿರೋದು. ಸೊ ಇವನು ತಾನು ಬಿಸ್ನೆಸ್ನಲ್ಲಿ ಎಷ್ಟು ಸ್ಮಾರ್ಟ್ ಎನ್ನೋದನ್ನು ತನ್ನ ತಂದೆಗೆ ಪ್ರೂವ್ ಮಾಡಬೇಕಿತ್ತು. ಅದಕ್ಕೆ ಅವನು ಕೂಡ ಅಯ್ಯರ್ ಫ್ಯಾಮಿಲಿಗೆ ಸಿಗಬಾರ್ದು ಎಂದು ಅವನು ಎಲ್ಲ ತಯಾರಿ ಮಾಡಿದ್ದ. ಆದರೆ ಆದಿ ಈಗ ಅಯ್ಯರ್ ಎನ್ನುವ ಹೆಸರು ಬಳಸದೆ ತನ್ನ ಆದಿನಾಥ್ ಕೌಶಿಕ್ ಏಕೆ ಆಗಿ ಅವನು ಪ್ರಾಜೆಕ್ಟ್ ತಗೊಳ್ಳೋಕ್ಕೆ ರೆಡಿಯಾಗಿದ್ದ. ಅವನ ಕೆಪಾಸಿಟಿ ಎಷ್ಟಿದೆ ಎಂದರೆ ಏಕೆ ಅನ್ನೋ ಹೆಸರು ಸಾಕು ಅವನು ಆ ಪ್ರಾಜೆಕ್ಟ್ಗೆ ಅರ್ಹನೋ ಇಲ್ಲವೋ ಅಂತ ಡಿಸೈಡ್ ಮಾಡೋಕೆ. ಅದಕ್ಕೆ ಈ ಬಾರಿ ಉಗುರಲ್ಲಿ ಹೋಗುವ ಕೆಲಸಕ್ಕೆ ಕೊಡಲಿ ಅವಶ್ಯಕತೆ ಇಲ್ಲ ಎನಿಸಿತ್ತು. ಒಂದು ವಾರ ಕಳೆದಿತ್ತು. ಅವತ್ತೇ ಪ್ರಾಜೆಕ್ಟ್ ಮೀಟಿಂಗ್ ಮತ್ತು ತನ್ನ ತಾಯಿ ಆಪರೇಷನ್ ಎರಡು ಇದ್ದಿದ್ರಿಂದ ಏಕೆಗೆ ಒಬ್ಬ ಅಸಿಸ್ಟೆಂಟ್ ಇದ್ದ. ಅವನು ಅವನ ಸರ್ಕಾರದ ಕೆಲಸ ಮಾಡ್ಕೊಳ್ಳೋಕೆ ಅವನು ಇರ್ತಿದ್ದಿದ್ದು. ಈಗ ಆ ಪ್ರಾಜೆಕ್ಟ್ ಮೀಟಿಂಗ್ಗೆ ಅವನು ಹೋಗ್ತಿರ್ತಾನೆ. ಆದಿ ಮಾತ್ರ ತನ್ನ ಕೆಲಸ ಮಾಡಿ ಮುಗಿಸಿ ತನ್ನ ತಾಯಿ ಆಪರೇಷನ್ ದಿನ ಅವನು ಅಲ್ಲೇ ಹಾಸ್ಪಿಟಲ್ನಲ್ಲಿದ್ದ. ಬೆಳಿಗ್ಗೆನೆ ಬಂದ ನಕ್ಷತ್ರ ಆಪರೇಷನ್ ತಯಾರಿ ಸರಿ ಇದೆಯಾ ಎಂದು ಒಮ್ಮೆ ಡಾಕ್ಟರ್ ದಯಾಳ್ನ ಕೇಳಿದ್ಲು. ಡಾಕ್ಟರ್ ದಯಾಳ್ಗೆ ಅವಳಿಗೆ ಅಸಿಸ್ಟ್ ಮಾಡುತ್ತಿರುವ ಎರಡನೇ ಕೇಸ್ ಆಗಿತ್ತು. ಆದಿ ತುಂಬ ಟೆನ್ಸ್ ಆಗಿದ್ದ. ಅವನ ಮುಖ ನೋಡಿದ ನಕ್ಷತ್ರ don't worry ಎಂದು ಹೇಳಿ ಡ್ರೆಸ್ಸಿಂಗ್ ರೂಮ್ಗೆ ಹೋಗಿ ಆಪರೇಷನ್ ಡ್ರೆಸ್ ಧರಿಸಿದ ಹುಡುಗಿ ಮೊದಲಿನ ಥರ ಈಗಲೂ ಕೂಡ ತನ್ನ ಐಡೆಂಟಿಟಿ ಮುಚ್ಚಿಟ್ಲು.
ಆದಿ ಆಪರೇಷನ್ ಥಿಯೇಟರ್ ಹೊರಗೆ ನಿಂತು ಕಾಯ್ತಿದ್ದ. ಸತತವಾಗಿ ಐದು ಗಂಟೆಗಳ ನಂತರ ಆಪರೇಷನ್ ರೂಮ್ ಮೇಲೆ ಮೂಡಿದ್ದ ರೆಡ್ ಲೈಟ್ ಆಫ್ ಆಗಿ ಡಾಕ್ಟರ್ ಹೊರಗಡೆ ಬಂದರು. ಡಾಕ್ಟರ್ ದಯಾಳ್ಗೆ ಡಾಕ್ಟರ್ ಆದ್ಯ ಆಪರೇಷನ್ ಮಾಡುವ ಶಿಸ್ತು, ಸಂಯಮ, ಅವರು ಮಾತಾಡುವ ಪ್ರೊಫೆಷನಲ್ ಸ್ಟೈಲ್ ಅವ್ರಿಗೆ ತುಂಬ ಮೆಚ್ಚುಗೆ ಆಗಿತ್ತು. ಆಪರೇಷನ್ ಥಿಯೇಟರಿಂದ ಹೊರಗೆ ಬಂದ ಡಾಕ್ಟರ್ ದಯಾಳ್ ಆದಿ ಭುಜದ ಮೇಲೆ ಕೈ ಇಟ್ಟು ಆಪರೇಷನ್ ಸಕ್ಸಸ್ ಎಂದರು ನಗುತ್ತಾ. ಹಾದಿಗೆ ತುಂಬ ಖುಷಿಯಾಗಿತ್ತು. ಹಾದಿ ಪ್ರಜ್ಞೆ ಯಾವಾಗ ಬರುತ್ತೆ ಎಂದು ನಕ್ಷತ್ರ ಎಲ್ಲಿ ಎಂದ. ಡಾಕ್ಟರ್ ದಯಾಳ್ ಆ ಡ್ರೆಸ್ಸಿಂಗ್ ರೂಮ್ನಲ್ಲಿದ್ದಾರೆ ಎಂದರು. ನಕ್ಷತ್ರ ಡ್ರೆಸ್ ಬದಲಿಸಿ ಸೀಕ್ರೆಟ್ ಆಗಿ ಹೊರ ಬಂದಿದ್ದೇ ತಡ. ಹಾದಿ ಖುಷಿಲಿ ಹೋಗಿ ಅವಳನ್ನು ಹಗ್ ಮಾಡಿ thanks Nakshatra, thank you so much ಎಂದು ಗಟ್ಟಿಯಾಗಿ ಹುಡುಗಿನ ತಬ್ಬಿದ್ದ. ನಕ್ಷತ್ರ ಮಾತ್ರ ಹಾಗೆ ಗರ ಬಡ್ದವಳಂತೆ ನಿಂತಿದ್ಲು. ಅವನು ಮಾತ್ರ ತನ್ನ ತಾಯಿ ಮಾತಾಡ್ತಾರೆ ಅಲ್ವಾ ಎಂದೆಲ್ಲ ಮಾತಾಡ್ತಿದ್ದ. ನಕ್ಷತ್ರ ಅವನನ್ನು ತಳ್ಳದೆ ಅವನನ್ನು ತಬ್ಬದೆ ಹಾಗೆ ನಿಂತಿದ್ಲು. ಸ್ವಲ್ಪ ಸಮಯ ಬಿಟ್ಟು ಆದಿ ವಾಸ್ತವಕ್ಕೆ ಬಂದು ಅವಳನ್ನು ಬಿಟ್ಟು ದೂರ ಸರಿದು ಕೆಮ್ಮಿ, ಸಾರಿ, ಅದು ಆಪರೇಷನ್ ಸಕ್ಸಸ್ ಎಂದ ಖುಷಿಗೆ ಎಂದು ಅವಳ ಕಡೆ ನೋಡದೆ ಬೇರೆ ಕಡೆ ಎಲ್ಲ ನೋಡ್ತಾ ನಿಂತ. ನಕ್ಷತ್ರ ಉಗುಳ್ ನುಂಗಿ ಸ್ವಲ್ಪ ಸುಧಾರಿಸ್ಕೊಂಡು ಬೇರೇನು ಮಾತಾಡದೆ ಹ್ಞೂ ಎಂದು ಕತ್ತಾಡಿಸಿ ಹೊರಗೆ ನಡೆದವಳು ಸೀದಾ ಕಾರತ್ತಿ ರೂಮ್ಗೆ ಹೋಗ್ತಾಳೆ. ಹಾದಿ ಅವಳು ಏನು ಮಾತಾಡದೆ ಹೋಗಿದ್ದು ನೋಡಿ ತಪ್ಪಾಗಿ ತಿಳ್ಕೊಂಡ್ಲಾ ಎಂದು ಯೋಚಿಸಿ ತುಂಬ ಸಲ ಕಾಲ್ ಮಾಡಿದ್ದ. ಅವಳು ಆಪರೇಷನ್ ಟೈಮ್ನಲ್ಲಿ ಯಾವಾಗಲೂ ಫೋನ್ನ ಸೈಲೆಂಟ್ ಮಾಡುತ್ತಿದ್ಲು. ತನ್ನ ರೂಮ್ಗೆ ಹೋದವಳೆ ಮೊದಲು ಫ್ರೆಶ್ ಆಗಿ ಬಂದವಳು ನಿರಾಳವಾಗಿ ಉಸಿರು ಬಿಟ್ಟು ಬೆಡ್ ಮೇಲೆ ಹಂಗಾತ ಮಲಗಿದವಳಿಗೆ ಆದಿ ಅವಳನ್ನು ತಬ್ಬಿದ್ದು ನೆನಪಾಯ್ತು. ನಕ್ಷತ್ರಗೆ ಚಿಕ್ಕ ವಯಸ್ಸಿನಿಂದಲೂ ವಯಸ್ಸಿಗೆ ಮೀರಿದ ಬುದ್ಧಿ ಅವಳಲ್ಲಿತ್ತು. ಈಗ ಎಂದೂ ಯಾರಲ್ಲೂ ಕಾಣದ ಸೆಳೆತ ಹಾದಿ ಕಣ್ಣೋಟದಲ್ಲಿ ಅವನ ಅಪ್ಪುಗೆಲಿ ಕಂಡಿತು. ಹಾದಿ ಅಪ್ಪುಗೆ ನೆನೆದವಳು ಕಣ್ಮುಚ್ಚಿ ಸ್ವಲ್ಪ ಸಮಯ ಆಸ್ವಾದಿಸಿದವಳು ತಕ್ಷಣ ಚೇಚೆ, ಅವ್ರಿಗೆ ಈಗಾಗಲೇ ಮದುವೆ ಆಗಿದೆ, ನಾನು ಹೀಗೆ ಎಂದು ತಲೆ ಕೊಡುವಿ ಸ್ವಲ್ಪ ಟೈಮ್ ನಿದ್ದೆಗೆ ಜಾರಿದ್ಲು. ಹಾದಿ ತನ್ನ ತಾಯಿ ಎಷ್ಟೊತ್ತಿಗೆ ಕಣ್ಣು ಬಿಡ್ತಾರೆ ಎಂದು ಕಾದು ಕಾದು ಕೂತಿದ್ದ. ಡಾಕ್ಟರ್ ದಯಾಳ್ ಆದಿ ಅವರು ಇಪ್ಪತ್ನಾಲ್ಕು ಗಂಟೆ ಸಮಯ ಕೊಟ್ಟಿದ್ದಾರೆ ಎಂದಿದ್ದರು. ಅತ್ತ ವೈಭವ್ ಒಂದು ಪ್ರಾಜೆಕ್ಟ್ಗಾಗಿ ತುಂಬ ಸರ್ಕಸ್ ಮಾಡಿದ್ದ. ಬಟ್ ಹೇಗೆ ಅಸಿಸ್ಟೆಂಟು ಸುಮಂತ್ ಅವರ ಕೋಟೇಶನ್ ಸಬ್ಮಿಟ್ ಮಾಡಿದ ಮೇಲೆ ಆ ಒಂದು ಹೆಸರಿಗೆ, ಆ ಹೆಸರಿಗಿರುವ ತಾಕತ್ಗೆ ಆ ಪ್ರಾಜೆಕ್ಟ್ ಸುಮಂತ್ ಕಡೆಯಾಗಿತ್ತು. ಹಾಗೆ ಆದಿ ಹೇಳಿಕೊಟ್ಟಂತೆ ಆ ಪ್ರಾಜೆಕ್ಟ್ ಎಲ್ಲ ಅಯ್ಯರ್ ಕಂಪನಿ ನೋಡ್ಕೊಳ್ಳುತ್ತೆ ಎಂದು ಹೇಳಿದ್ದ. ವೈಭವ್ಗೆ ತನ್ನ ಬಿಸ್ನೆಸ್ನಲ್ಲಿ ಇದು ಮೊದಲನೇ ಸೋಲಾಗಿತ್ತು. ಅವನ ತಂದೆ ಇರುವಾಗ ಎಂದೂ ಅವರು ಕೈ ತಪ್ಪಿ ಹೋಗೋಕ್ಕೆ ಬಿಡ್ತಿರ್ಲಿಲ್ಲ. ಹಾಗೆ ಮೊದಲಿಂದ ಆ ಹಾದಿ ಅಣ್ಣ ಯಾವತ್ತೂ ಬಿಲ್ಲಾಗಿ ಕಾಂಪಿಟೇಟರ್ ಆಗಿ ನಿಲ್ತಿರ್ಲಿಲ್ಲ. ಹಾಗಾಗಿ ಯಾವುದಾದ್ರೂ ಪ್ರಾಜೆಕ್ಟ್ನಲ್ಲಿ ಬಿಲ್ಲಾ ಫ್ಯಾಮಿಲಿ ಇದೆ ಎಂದರೆ ಅಲ್ಲಿ ಅಯ್ಯರ್ ಮನೆಯವರು ತಲೆ ತೂರಿಸ್ತಿರ್ಲಿಲ್ಲ. ಹಾಗೆ ನಡೆದು ಬಂದಿತ್ತು. ಬಟ್ ಈ ಒಂದು ವರ್ಷದಿಂದ ಬಿಲ್ಲಾ ಫ್ಯಾಮಿಲಿಗೆ ಅಯ್ಯರ್ ಫ್ಯಾಮಿಲಿ ಎದುರಾಗಿ ನಿಂತಿದೆ ಈ ಆದ್ಯನಾಥ್.
ಅವನು ಯಾವತ್ತೂ ಸೋಲುವ ಮಾತೇ ಇಲ್ಲ ಎನ್ನುವಂತೆ ತನಗೆ ಬೇಕು ಎನಿಸಿದ ಪ್ರಾಜೆಕ್ಟ್ಗಳನ್ನ ಅವನು ಪಡೆದೇ ಪಡೆಯುತ್ತಿದ್ದ. ಈ ಬಾರಿಯೂ ಹಾಗೆ ಆಗಿತ್ತು. ಅದಕ್ಕೆ ಬಿಲ್ಲಾ ಫ್ಯಾಮಿಲಿಗೆ ಆದಿ ಅಂದರೆ ಕೋಪ ತರಿಸ್ತಿತ್ತು. ಈ ಒಂದು ವರ್ಷದಲ್ಲಿ ಬಿಲ್ಲಾ ಫ್ಯಾಮಿಲಿ ಆದಿ ಯಾವುದಾದ್ರೂ ಪ್ರಾಜೆಕ್ಟ್ಗೆ ಕೈ ಹಾಕ್ತಿದ್ದಾನೆ ಎಂದರೆ ಬಿಲ್ಲಾ ಫ್ಯಾಮಿಲಿಯವರು ಅಲ್ಲಿಗೆ ಬರ್ತಾನೆ ಇರಲಿಲ್ಲ. ಹಾಗಾಗಿ ಈ ವಿಷಯ ಇತ್ತೀಚೆಗೆ ಬಿಸ್ನೆಸ್ಗೆ ಬಂದಿದ್ದ ವೈಭವ್ಗೆ ಗೊತ್ತಿರಲಿಲ್ಲ. ಹೊಸದಾಗಿ ಅಧಿಕಾರ ಪಡೆದ ಖುಷಿಗೆ ಹಾದಿಗೆ ಎದುರಾಗಿ ನಿಂತಿದ್ದ. ಬಟ್ ಹಾದಿ ತನ್ನ ಬುದ್ಧಿ ಯೂಸ್ ಮಾಡಿ ಅವನನ್ನು ಈ ಬಾರಿ ಹೀನಾಯವಾಗಿ ಸೋಲಿಸಿದ. ಇತ್ತ ವೈಭವ್ ತನ್ನ ಡ್ಯಾಡ್ಗೆ ಕಾಲ್ ಮಾಡಿದ ಮೇಲೆ ಆ ಕಡೆಯಿಂದ ಅವರು ಬಾಯಿಗೆ ಬಂದಂತೆ ಬೈತಿದ್ರು ತನ್ನನ್ನು ಕೇಳದೆ ಹೀಗೆ ಮಾಡಿದ್ದಕ್ಕೆ. ವೈಭವ್ಗೆ ಇದು ಮೊದಲನೇ ಸೋಲಾಗಿತ್ತು. ಅದು ಕೂಡ ಅವನ ಶತ್ರು ಹಾದಿಯಿಂದ. ಅದಕ್ಕೆ ಕೋಪದಲ್ಲಿ ಮನೆಯ ವಸ್ತುಗಳನ್ನೆಲ್ಲ ಒಡೆದು ರಂಪ ಮಾಡ್ತಿದ್ದ. ವೈಭವ್ ಅಪ್ಪ ಮತ್ತೊಮ್ಮೆ ಕಾಲ್ ಮಾಡಿ, ನಾಡಿದ್ದು ಬರ್ತಿದ್ದೀನಿ, ನಕ್ಷತ್ರ ಎಲ್ಲಿ ಎಂದರು. ಈಗ ವೈಭವ್ಗೆ ನೆನಪಾಗಿದ್ದು ನಕ್ಷತ್ರನ ನೋಡೇ ಇಲ್ಲ ಎಂದು. ಒಂದು ನಿಮಿಷ ಎಂದು ಕೆಲಸದವರನ್ನ ಕರೆದು ನಕ್ಷತ್ರ ಎಲ್ಲಿ ಎಂದ. ಕೆಲಸದವರು ಒಂದು ವಾರ ಆಯಿತು, ಅವರು ಲಗೇಜ್ ಎಲ್ಲ ತಗೊಂಡೋಗಿದ್ದಾರೆ ಎಂದರು. ವೈಭವ್ ಅವಳ ಮೇಲಿನ ಕೋಪಕ್ಕೆ ಅವಳ ಬಗ್ಗೆ ತಲೆ ಕೆಡಿಸ್ಕೊಂಡೇ ಇರಲಿಲ್ಲ. ಈಗ ಅವಳು ಎಲ್ಲೋದ್ಲು, ಈಗ ಡ್ಯಾಡ್ಗೆ ಏನು ಹೇಳಲಿ ಎಂದು ಅವಳು ಹೊರಗಡೆ ಹೋಗಿದ್ದಾಳೆ ಎಂದು ಸಲೀಸಾಗಿ ಸುಳ್ಳು ಹೇಳಿ ಫೋನ್ ಇಟ್ಟಿದ್ದ. ತಕ್ಷಣ ಮನೆ ಕೆಲಸದವ್ರನ್ನ ಕರೆದು ವೈಭವ್ ಎಲ್ರಿಗೂ ಬಾಯಿಗೆ ಬಂದಂತೆ ಬೈದ, ಯಾಕೆ ಈ ವಿಷಯ ನನ್ನ ಬಳಿ ಹೇಳಿಲ್ಲ ಎಂದು. ಪಾಪ ಮನೆ ಕೆಲಸದವರು ತಾನೇ ಏನು ಮಾಡೋಕ್ಕಾಗತ್ತೆ. ವೈಭವ್ ಒಂದು ರೀತಿ ಹುಚ್ಚ ಇದ್ದಂತೆ. ಅವನು ಏನು ಕೇಳ್ತಾನೋ ಅದಕ್ಕೆ ಮಾತ್ರ ಉತ್ತರ ಕೊಡಬೇಕಿತ್ತು. ಅವನಿಗೆ ಕೆಲಸದವರು ಅತಿಯಾಗಿ ಮಾತಾಡೋದು ಅಂದರೆ ಆಗ್ತಿರ್ಲಿಲ್ಲ. ಅದಕ್ಕೆ ಇವನು ಕೇಳಿದ್ದಕ್ಕೆ ಮಾತ್ರ ಅವರು ಉತ್ತರ ಕೊಡುವ ಸಾಹಸ ಮಾಡ್ತಿದ್ರು. ಈಗಲೂ ಅದೇ ಆಗಿರೋದು. ವೈಭವ್ ಕೋಪದಲ್ಲೇ, ಬ್ಲಡಿ ಬೆಗ್ಗರ್ಸ್, ಮನೆಯಲ್ಲಿ ಮೂರೊತ್ತು ಚೆನ್ನಾಗಿ ತಿನ್ಕೊಂಡಿರ್ತೀರಲ್ಲ, ನನಗೆ ಯಾವ ವಿಷಯ ಹೇಳಬೇಕು ಯಾವ ವಿಷಯ ಹೇಳಬಾರ್ದು ಅನ್ನೋದು ಗೊತ್ತಾಗಲ್ವಾ ಎಂದು ಬೈದು ಹೊರಗೋದ. ಕೆಲಸದವರೆಲ್ಲ ಆ ಮನೆಯ ಹಿರಿ ತಲೆ ಅಜ್ಜಿ ಬಳಿ ಹೋಗಿ, ನೋಡಿ ಮೇಡಮ್ ಹೀಗಂತಿದ್ದಾರೆ, ನಾವು ಇನ್ನು ಮುಂದೆ ಇಲ್ಲಿ ಇರಲ್ಲ, ಕೆಲಸ ಬಿಡ್ತಿದ್ದೀವಿ, ಎಷ್ಟು ದಿನ ಚಿಕ್ಕ ಮೇಡಮ್ ಎಲ್ಲ ನೋಡಿಕೊಳ್ಳೋರು, ಈಗ ಅವರು ಹಾಸ್ಪಿಟಲ್ನಲ್ಲಿದ್ದಾರೆ, ಈಗ ಎಲ್ಲ ಕೋಪ ತಂದು ನಮ್ಮ ಮೇಲೆ ಹಾಕ್ತಿದ್ದಾರೆ ಎಂದು ತಮ್ಮ ದುಃಖನ ಅವ್ರ ಮುಂದೆ ತೋಡ್ಕೊಂಡ್ರು. ಬಿರ್ಲಾ ಫ್ಯಾಮಿಲಿ ಹಿರಿಯ ತಲೆ ಕಣ್ತುಂಬಿ, ಈ ದುಷ್ಟ ಜನಗಳಿಗೆ ಪಾಠ ಕಲಿಸೋಕೆ ನನ್ನ ಮಗ ಬರಬೇಕು ಎಂದು ರಮೇಶ್ ಅವರನ್ನ ನೆನೆದು ಅವರ ಬಳಿ ಇದ್ದ ರಮೇಶ್ ಅವರ ನಂಬರ್ಗೆ ಕಾಲ್ ಮಾಡಿದ್ರು. ಆ ಕಡೆ ರಮೇಶ್ ಅವರು ಕೂಡ ಇವತ್ತು ಸುಧಾ ಅವರ ಆಪರೇಷನ್ ಇದ್ದ ಕಾರಣ ಹಾಸ್ಪಿಟಲ್ ಒಳಗೆ ಇದ್ರು. ಅವರ ಫೋನ್ನಲ್ಲಿ ಡಿಸ್ಪ್ಲೇ ಆದ ಆ ನಂಬರ್ ನೋಡೇ ಅದು ಅಮ್ಮ ಎಂದು ತಿಳಿದು ಕಾಲ್ ರಿಸೀವ್ ಮಾಡಿ ಹಲೋ ಎಂದರು. ಈ ಕಡೆಯಿಂದ ಮಗನೇ ಎನ್ನುವ ವಯಸ್ಸಾದ ವಾಯ್ಸ್ ಕೇಳಿತು. ರಮೇಶ್ ಅವರ ಕಣ್ಣು ತುಂಬಿತು. ಏನಾಯಿತು ಹೇಳಿ ಅಮ್ಮ ಎಂದರು. ಆ ಕಡೆಯಿಂದ, ನೀನು ಮನೆಗೆ ಯಾವಾಗ ಬರ್ತೀಯಾ? ಇಲ್ಲ ನೀನಿದ್ದ ಕಡೆ ನನ್ನ ಕರ್ಕೊಂಡೋಗು, ನಾನು ಇಲ್ಲಿರಲ್ಲ.
ನನಗೆ ಸಾಯೋ ಗಳಿಗೆಯಲ್ಲಾದರೂ ನೆಮ್ಮದಿ ಬೇಕು, ಅದನ್ನು ಕೊಡ್ತೀಯಾ ಎಂದರು. ತುಂಬ ನೋವಲ್ಲಿ ರಮೇಶ್ ಅವರು ಆ ಮಾತು ಕೇಳಿ ಒಮ್ಮೆ ನಿಟ್ಟುಸಿರು ಬಿಟ್ಟು, ನಿನ್ನ ಮಗನ ಅಟ್ಟಹಾಸಕ್ಕೆ ಅಂತ್ಯ ಆಡೋಕ್ಕೆ ನನ್ನ ಮಗನ ಕಳಿಸ್ತಿದ್ದೀನಿ, ಸ್ವಲ್ಪ ದಿನ ನಿನ್ನ ಉಸಿರನ್ನು ಗಟ್ಟಿಯಾಗಿ ಹಿಡಿದು ಕಾಯಮ್ಮ ಎಂದು ಕಾಲ್ ಕಟ್ ಮಾಡಿದ್ರು. ಈ ಮಾತು ಆ ಜೀವಕ್ಕೆ ಆಶ್ಚರ್ಯ ತಂದಿತ್ತು. ಹಾಳು ನಗು ಮುಖದಲ್ಲೇ, ಅಂದರೆ ರಮೇಶ್ ರಮೇಶ್ ಮದುವೆ ಆಗಿದ್ದಾನ, ನನಗೆ ಮೊಮ್ಮಗ ಇದ್ದಾನ ಇನ್ನೊಬ್ಬ ಎಂದು ಖುಷಿಯಲ್ಲಿ ಕಣ್ತುಂಬಿ, ಸುಪ್ರಿಯಾ ನೀನು ಇರಬೇಕಿತ್ತು ಎಂದು ಮನೆ ಬಿಟ್ಟು ಹೋಗೋಕ್ಕೆ ರೆಡಿಯಾಗಿದ್ದ ಕೆಲಸದವ್ರನ್ನ ತಡೆದು, ಇನ್ನು ಮುಂದೆ ಬಿಲ್ಲಾ ಫ್ಯಾಮಿಲಿ ಗ್ರಹಣ ಕಳೆಯುತ್ತೆ, ಅಸಲಿ ರಾಜ ಈ ಮನೆಗೆ ಬರ್ತಾನೆ, ನೀವು ಇಲ್ಲೇ ಇರಬೇಕು ಎಂದು ಅಡುಗೆ ಭಟ್ಟನಿಗೆ ನನಗೆ ಜಾಸ್ತಿ ತುಪ್ಪ ಹಾಕಿ ಪಾಯಸ ಮಾಡಿಕೊಡ್ತೀಯಾ ಎಂದರು. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ. Thank you for watching.